ಯಾರಿಗೆ ಹೇಳ್ತಾರೆ? ಬಡತನದ ಪರಮಾವಧಿ ಅಂತ ಯಾರನ್ನು ಕರಿಬಹುದು? ಅದಕ್ಕೆ ಅನ್ವರ್ಥಕ ಆಗುವ ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಡ್ಕೊಳ್ಬಾರ್ದು. ಈಗ ವಿರೋಧ ಪಕ್ಷದಲ್ಲಿದ್ದಾಗ ಅವ್ರು ಹೇಳಿದ ಮಾತು ನೀವು ಕೇಳಿದ್ರು. ಅವ್ರೇನು ಹೇಳಿದ್ರು? ಇಂಧನ ಬೆಲೆ ಏರಿಕೆ ಮಾಡಿದ್ರೆ ಅದು ಎಲ್ಲಾ ಬೆಲೆ ಏರಿಕೆಗೆ ಲೈಸೆನ್ಸ್ ಕೊಟ್ಟಂತೆ. ಈಗ ಎಲ್ಲಾ ಬೆಲೆ ಏರಿಕೆಗೆ ಲೈಸೆನ್ಸ್ ಕೊಡುವ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಸರ್ಕಾರ ಇಂಧನ ದರ ಏರಿಕೆಯ ಮೂಲಕ ಮಾಡಿದೆ. ಈಗ ರಾಮಲಿಂಗಾರೆಡ್ಡಿ ಹೇಳಿದ್ರು ಬಸ್ ದರ ಏರಿಕೆ ಮಾಡ್ತೀವಿ, ಸನ್ಮಾನ್ಯ DK Shivakumar ಹೇಳಿದ್ರು ನೀರಿನ ದರ ಏರಿಕೆ ಮಾಡ್ತೀವಿ, ಆಟೋ ಚಾಲಕರ ಸಂಘದ ನಿರ್ಣಯ ಮಾಡಿದೆ, ನಮಗೆ ಪೆಟ್ರೋಲ್ ಡೀಸೆಲ್ ದುಬಾರಿ ಆಗಿರೋದ್ರಿಂದ ಆಟೋ ದರವನ್ನು ಏರಿಸ್ತೇವೆ ಅಂತೇಳಿ. ನಾಳೆ ಟ್ಯಾಕ್ಸಿ ಚಾಲಕರು ಮಾಲೀಕರು ಅವರು ನಿರ್ಣಯ ಮಾಡ್ತಾರೆ, ನಾವು ಟ್ಯಾಕ್ಸಿ ದರ ಏರಿಸ್ತೇವೆ ಅಂತೇಳಿ. ಗೂಡ್ಸು ವಾಹನಗಳು ಅವರು ನಿರ್ಣಯ ಮಾಡ್ತಾರೆ, ನಾವು ಗೂಡ್ಸ್ ದರವನ್ನು ಏರಿಸ್ತೇವೆ ಅಂತೇಳಿ. ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಅದರ ಪರಿಣಾಮ ಜನಸಾಮಾನ್ಯರ ಮೇಲೆ ಹೊರೆ ಬೀಳುತ್ತೆ. ಇದು ಗೊತ್ತಿಲ್ಲದೆ ಇದ್ರೆ ಅತಿ ಹೆಚ್ಚು ದೀರ್ಘ ಅವಧಿಯ ಬಜೆಟ್ ಮಂಡಿಸಿದ ಖ್ಯಾತಿ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಕುಖ್ಯಾತ ಹಣಕಾಸು ಸಚಿವರು ಆಗಬಾರ್ದು, ಖ್ಯಾತಿ ಉಳಿಸ್ಕೋಬೇಕು, ಕುಖ್ಯಾತರಾಗಬಾರ್ದು. ಆದ್ರೆ ಅವರ ನಿಲುವುಗಳು ಖ್ಯಾತಿ ಪಡೆಯೋದಕ್ಕಿಂತ ಹೆಚ್ಚಾಗಿ ಕುಖ್ಯಾತಿಯ ಪಡೆಯೋದ್ರ ಕಡೆಗೆ ಅವರು ನಿಲುವು ತಗೊಳ್ತಾ ಇರ್ತಕ್ಕಂಥದ್ದು ಈ ರಾಜ್ಯದ ದುರಂತ, ದುರ್ದೈವ. ನೀವು ಎರಡು ನಾಲಿಗೆಯವರ ತರ ಮಾತಾಡಬಾರದು ಅಂತ ವಿನಂತಿ ಮಾಡ್ತೇನೆ. ನಿಮ್ಮ ಹಳೆಯ ವಿಡಿಯೋ ನಿಮಗೆ ಮರ್ತಿದ್ರೆ ಒಂದ್ಸರಿ ನೀವು ತರಿಸ್ಕೊಂಡು ನೋಡಿ. ಅದು ನೀವು ಅವತ್ತು ಹೇಗೆ ಸಮರ್ಥನೆ ಮಾಡ್ಕೊಳ್ತೀರಿ? ಅವತ್ತು ಮಾತಾಡಿದ್ದನ್ನು ಇವತ್ತು ಹೇಗೆ ಸಮರ್ಥನೆ ಮಾಡ್ಕೊಳ್ತೀರಿ? ಅವತ್ತು ಮಾತಾಡೋದು ಒಂದು, ಇವತ್ತೊಂದು ಮಾತಾಡೋದು ಅಂದ್ರೆ ಕೂಸುಂಬೆ ಬಣ್ಣ ಬದಲಾಯಿಸುತ್ತೆ, ನೀವು ಬಣ್ಣ ಬದಲಾಯಿಸಬಾರ್ದು, ನೀವು ಕೂಸುಂಬೆ ತರ ಆಡಬಾರ್ದು.